ಇಂಡಿಯನ್ ಎವರೇಜ್ ಹೇಳ್ತಾರೆ. ಓಕೆ, ಒಂದು ತಿಂಗಳಿಗೆ ಮಿನಿಮಮ್ 7 ಸಲ ಜಗಳ ಆಡ್ಬೇಕಂತೆ.
7 ಸಲ?
7 ಸಲ ಮಿನಿಮಮ್ ಎವರೇಜ್ ಇದು ಇಂಡಿಯಾದ್ದು. ಅಂದರೆ 7 ಸಲ ಮನಸ್ತಾಪ ಆಗ್ತವೆ ಒಂದು ತಿಂಗಳಿಗೆ.
ಎಷ್ಟಕ್ಕೆ? ಒಂದು ತಿಂಗಳಿಗೆ?
ಹಾಂ, ಅಂದರೆ ಅವರು ಒಳ್ಳೆ ಹಸ್ಬೆಂಡ್ ಆ್ಯಂಡ್ ವೈಫ್ ಅಂತೆ. ಸೊ ಒಂದು ಮಗು ಎಲ್ಲರನ್ನು ಸೇರಿಸುತ್ತೆ, ಮನೇನೇ ಕಟ್ಟುತ್ತೆ ಸರ್. ಆ್ಯಕ್ಚುಲಿ ನಾವು ಬಹಳ ದೊಡ್ಡವರು ಅಂತ ತಿಳ್ಕೊಂಡಿದ್ದೆ, ಇಲ್ಲ, ಮಗುನೇ ದೊಡ್ಡದು. ಗಂಡ ಜಗತ್ತನ್ನು ತೋರಿಸ್ಬೇಕು ಅಂದರೆ ಅಪ್ಪ ಈ ಜಗತ್ತಿನ ಅನುಭವವನ್ನು ಮಾಡಿಸ್ಬೇಕು. ಯಾಕಂದ್ರೆ ಅಪ್ಪ ಜಗತ್ತಿನಲ್ಲಿ ಇರ್ತಾನೆ. ತಾಯಿ ಪ್ರೀತಿನ ಕಲಿಸ್ಬೇಕು, ಕಂಪ್ಯಾಷನ್ ಕಲಿಸ್ಬೇಕು, ಡಿಸಿಪ್ಲಿನ್ ಕಲಿಸ್ಬೇಕು, ಎಲ್ಲ ತಾಯಿ ಮಾಡೋ ಕೆಲಸ. ಅಂದರೆ ಬಟ್ ಇವತ್ತೇನಾಗಿದೆ, ರೋಲ್ ಶಿಫ್ಟ್ ಆಗಿದೆ. ಹೆಣ್ಮಕ್ಳು ಇವತ್ತು ಎಕನಾಮಿಕಲಿ ಭಾಳ ಸದೃಢರಾಗ್ತಾ ಇದ್ದಾರೆ. ನಾನು ಏನಾದರೂ ತೋರಿಸ್ಬೇಕು, ನಾನು ಇದೇನಂತ ತೋರಿಸೋ ಒಂದು ಗದ್ದಲದಲ್ಲಿ ತಾಯ್ತನವನ್ನು ಮರಿಬಾರ್ದು ಅಂತ ನಾನು ಹೇಳೋದು. ಅದು ಮರ್ತ್ಬಿಟ್ರೆ ಮತ್ತು ಅದು ಎಫೆಕ್ಟ್ ಆಗುತ್ತೆ. ಯಾಕಂದ್ರೆ ತಾಯಿ ಏನು ಕೊಡ್ಬೇಕಂತ ಕೊಡಲೇಬೇಕು, ತಂದೆ ಏನು ಕೊಡ್ಬೇಕಂತ ಕೊಡಲೇಬೇಕು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಮುಂದೆ ಆದ್ಮೇಲೆ ಏನು ಪ್ರೊಸೆಸ್ ಇರುತ್ತೆ? ಡೆಲಿವರಿ ಆದ್ಮೇಲೆ ನಾರ್ಮಲ್ ಪ್ರೊಸೆಸ್?
ನಾರ್ಮಲ್ ಸರ್. ಅಂದರೆ ಇವರು ಒಂದು ಸ್ವಲ್ಪ ತುಂಬ ಆ್ಯಕ್ಟಿವ್ ಇರ್ತಾರೆ ಸರ್. ಇವರು ಬೇಗ ಕಲಿತಾರೆ, ಹೇಳಿದ್ದನ್ನು ಬೇಗ ತಿಳ್ಕೊಳ್ತಾರೆ. ಸೊ ಅಬ್ಸರ್ವೇಷನ್ ಪವರ್ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಆ ರೀತಿ ಅವ್ರಿಗೆ ಟ್ರೈನ್ ಮಾಡ್ತಾ ಹೋಗ್ಬೇಕು ಸರ್. ಮುಂದೆ ಮತ್ತೆ ಟ್ರೈನಿಂಗ್ ಕೊಡಬೇಕು ಅವ್ರಿಗೆ.
ಇವತ್ತು ಎವ್ರಿ ಮಂತ್ ಮತ್ತೆ ಒಂದು ಕೆಲಸ ಇರುತ್ತೆ ಸರ್.
ಹಾಂ.
ಅಂದರೆ ಅದು ಮಾಡೋದು, ಆಮೇಲೆ ನಾಮಕರಣ ಮಾಡುವಾಗ ಏನು ಮಾಡಬೇಕು.
ಹ್ಮ್.
ಈಗ ಅವಳ ಹೆಸರು ಭವಾನಿ ಅಂತ ಇಟ್ವಿ ನಾವು, ಹೌದಾ?
ಹ್ಮ್.
ಭವಾನಿ ಅಂದ ತಕ್ಷಣ ಸ್ವಲ್ಪ ಎಲ್ಲರಿಗೂ ಇದು ಉಗ್ರ ರೂಪ ಅಂಥದ್ದು ಯಾಕೆ ಹೆಸರಿಡ್ತೀರಾ?
ಹ್ಮ್.
ನಾನು ನಮ್ಮ ಗುರುಗಳಿಗೆ ಫೋನ್ ಮಾಡಿದ್ವಿ, ಸರ್ ಹಿಂಗೆ ಇದೆ, ಒಂದು 5-6 ಹೆಸರು ಇದ್ದಾವೆ, ಅದರಲ್ಲಿ ತಾವೇ ಯಾವುದಾದ್ರೂ ಹೆಸರು ಶಾರ್ಟ್ ಲಿಸ್ಟ್ ಮಾಡ್ತೀರಾ ಅಂತೇಳಿ. ಅದು ಗುರುಗಳು ಗುರು ಗುರು ಶಿಷ್ಯ ಸಂಬಂಧ ಅದು. ಅವರು ನಾನೊಂದು ಹೆಸರು ಕೊಡ್ಲಾ ಅಂತ ಹೇಳಿದರು.
ಹ್ಮ್.
ಅವರೆಲ್ಲ ಉತ್ತರ ಭಾರತದಲ್ಲಿ ಹಿಮಾಲಯದ ಸಮೀಪದಲ್ಲಿದ್ದರು. ಆಯಿತು ಕೊಡಿ ಸರ್ ಅನ್ಕೊಂಡು ಭವಾನಿ ಅನ್ನಿ, she is Bhavani ಅಂದರು. ಸೊ ಭವಾನಿ ಅಂತ ನಾಮಕರಣ ಮಾಡಿದ್ವಿ.
ಹ್ಮ್.
ಭವಾನಿ ಅಂದ ತಕ್ಷಣ ಇದು ಮರಾಠರ ಹೆಸರು, ಉಗ್ರ ದೇವತೆ ಅಂಥದ್ದು ಯಾಕೆ ಹೆಸರು ಇಡ್ತೀರಿ, ಇದು ಸಮಾಜ ಹೇಳುತ್ತೆ. ಬಟ್ ನಮ್ಮ ಗುರುಗಳೇನು ಹೇಳ್ತಾರೆ ಅದ್ರ ಪ್ರಕಾರ ಅವಳು ಭವಾನಿ. ಹಿಂಗೆ ಅಂದರೆ ಬಹಳ ಸಮಾಜದ ಕಡೆ ಲಕ್ಷ್ಯ ಕೊಟ್ಟು ಅವರೇನಂತಾರೆ ಇವರೇನಂತಾರೆ ಏನು ತಿಳ್ಕೊತಾರೆ ಅಂತ ನಾವು ಬಹಳ ಅದ್ರಲ್ಲಿ ಬಿದ್ದುಬಿಟ್ವಿ ಅಂದ್ರೆ ಸರ್, ನಾವು ಮಾಡೋ ಕೆಲಸದಲ್ಲಿ ಅಡೆತಡೆಗಳು ಭಾಳ ಉಂಟಾಗ್ತವೆ. ಸಮಾಜಕ್ಕೆ ಏನು ಧಕ್ಕೆ ಬರಲಾರ್ದಂಗೆ ನಾವಿರಬೇಕು, ಇನ್ನೊಬ್ಬರಿಗೆ ಹರ್ಟ್ ಆಗ್ಲಾರ್ದಂಗೆ ನಾವು ನಡ್ಕೊಳ್ಬೇಕು, ಸಾಧ್ಯವಿದ್ದಷ್ಟು ಸತ್ಯವನ್ನು ಹೇಳಬೇಕು, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸಬೇಕು, ನಮ್ಮ ಕೆಲಸ ನಾವು ಮಾಡಬೇಕು. ಇದಕ್ಕಿಂತ ಹೆಚ್ಚಿಗೆ ಏನು ಮಾಡ್ಲಿಕ್ಕೆ ಬರ್ತದೆ
ಬಟ್ ಭಾಳ ಮಹತ್ವವಾದ ಕೆಲಸ ಅನ್ಸುತ್ತೆ ನನಗೆ ಇದು. ಇವಕ್ಕೆ ಯಾಕೆ ಬರೀ ತರಬೇತಿ ಒಳಗಡೆ ಬಂದ್ರೆ ಮಾತ್ರ ಇದು ಗೊತ್ತಾಗ್ಬೇಕು, ಅಥವಾ ಸಾರ್ವಜನಿಕವಾಗಿ ಮುಕ್ತವಾಗಿ ಇಂಥ ವಿಷಯಗಳನ್ನ ಇಡೋಕ್ಕಾಗಲ್ವಾ ಅಂತ
ಹೇಳಲಿಕ್ಕಾಗುತ್ತೆ ಸರ್. ಆದರೆ ಇದು ಹೇಳ್ತಾ ಇದ್ದೇವಲ್ಲ ಸರ್, ಸಾರ್ವಜನಿಕ ಇದು ನಿಮ್ಮದೇ ಬಿಗಿನಿಂಗ್ ಇದೆ ಆ್ಯಕ್ಚುಲಿ.
ಇಲ್ಲ, ನನಗೆ ಹಂತ ಹಂತ ಬೇಕಾಗಿತ್ತು. ಏನು ಹಾಗೆ ಅದು ಆ ಪ್ರೊಸೆಸ್ ಯಾಕಂದ್ರೆ ತುಂಬಾ ಜನ ಕಾಯ್ತಾ ಇರ್ತಾರೆ, ಅದು ಹೇಗೆ ಇದು ಇರುತ್ತಿದು ಅಂತ. ನಿಮ್ಮ ಕೋರ್ಸ್ಗಳಲ್ಲೇ ಬರುತ್ತಾ ಅದು ಅಥವಾ ಕೋರ್ಸ್ ಬೇರೆ ಡಿಫ್ರೆನ್ಸ್ ಆಗಿರುತ್ತೆ?
ಇಲ್ಲ ಸರ್, ಸರ್ ಅಂದರೆ ಏನಿದೆ, ಅರ್ಧಂಬರ್ಧ ಕಲ್ತ್ರೆ ಅರ್ಧಂಬರ್ಧನೇ ಇಂಪ್ಲಿಮೆಂಟ್ ಆಗಿಬಿಡುತ್ತಲ್ಲ. ಸೊ ಅದಕ್ಕೆ ಅದು ಸ್ಟೆಪ್ ಬೈ ಸ್ಟೆಪ್ ಪ್ರೊಸೆಸ್ ಕೊಡಬೇಕು ಅಂತ ಇಚ್ಛೆ ಸರ್, ಅಷ್ಟೇ ಸಂಕಲ್ಪ ಇದು. ಅಂದರೆ ನಮ್ಮ ಜೀವನದಲ್ಲಿ ಅದೊಂದು ಆಗಿದೆ, ನಾವು ಯಾಕೆ ಅದನ್ನೇ ಜಗತ್ತಿಗೆ ಕೊಡಬಾರ್ದು ಅನ್ನೋದೊಂದು ಸಂಕಲ್ಪ.
ಹ್ಮ್
ಅದೆಲ್ಲ ನಿಮ್ಮಂಥವ್ರ ಆಶೀರ್ವಾದದಿಂದ, ಜನರ ಸಪೋರ್ಟ್ದಿಂದ ಬರುತ್ತೆ. ಅದು ಅವನ ಇಚ್ಛೆ ಇದ್ರೆ ಬಂದೇ ಬರುತ್ತೆ ಸರ್. ನನಗಂತೂ ಆ ಪಕ್ಕ ಇದೆ. ಈ ಸುಮ್ಮನೆ ಅವ್ನು ಮಾಡಿಸ್ತಾ ಇದ್ದಿಲ್ಲ ಇದನ್ನೆಲ್ಲ.
ಹ್ಮ್
ಅವನ ಸಂಕಲ್ಪದಿಂದ ಬಂದರೆ ಎಷ್ಟೋ ಮಹಿಳೆಯರಿಗೆ, ಎಷ್ಟೋ ಫ್ಯಾಮಿಲಿ, ಪ್ರತಿಯೊಂದು ಫ್ಯಾಮಿಲಿ ಸರ್, ಒಂದು ಮಗು ಹುಟ್ಟಿದಾಗ ಒಂದು ಪೂರ ಕುಟುಂಬನೇ ಬದಲಾವಣೆ ಆಗಲಿಕ್ಕೆ ಒಂದು ಅವಕಾಶ.
ಹ್ಮ್
ನೋಡಿ, ಯಾರ್ಯಾರು ಮಾತಾಡಿರೋದಿಲ್ಲ ಅವ್ರು ಮಾತಾಡ್ತಾರೆ ಅವಾಗ.
ಹ್ಮ್
ಸಂಭ್ರಮ ಅಲ್ಲ ಸರ್, ಸಂಭ್ರಮದಲ್ಲಿ ಒಂದು ಮಗು ಹುಟ್ಟೋದು ಅಷ್ಟು ಸರಳ ಅಲ್ಲ. ಮಗು ಹುಟ್ಟಿದೆ ಅಂದರೆ ಪೂರ ಆ ಒಂದು ಮನೆತನನೇ ಚೇಂಜ್ ಆಗುತ್ತೆ. ಆ ಒಂದು ಅತಿಥಿ ಏನು ಬರ್ತಾರೆ, ಅದು ಆತ್ಮ ಬಂದ ತಕ್ಷಣ ಚೇಂಜ್ ಆಗುವ ಒಂದು ಅವಕಾಶ ಅದು. ನೋಡಿ, ಎಲ್ಲರದ್ದು ಹಾವಭಾವ ಚೇಂಜ್ ಆಗ್ಬಿಡುತ್ತೆ.
ಹ್ಮ್
ಗಂಡ ಹೆಂಡ್ತಿ ಇರೋ ರೀತಿನೇ ಬೇರೆ ಇರುತ್ತೆ. ಅವ್ನ ಗಂಡ ಫುಲ್ ಸೀರಿಯಸ್ಸೇ ಇರ್ತಾನೆ, ಆ ಮಗು ಹುಟ್ಟಿದಾಗ ಅಲ್ಲಲ್ಲ ಅಂತಂದು ಬರ್ತಾನೆ. ಎಲ್ಲಿಂದ ಬಂತು ಅವನಿಗೆ ಭಾವ ಅದು? ಅವನು ಏನೋ ಒಂದು ಕಪ್ ಸತೆ ಕೆತ್ತಿಡ್ತಿರೋದಿಲ್ಲ, ಇವತ್ತು ಮಗುನ ಸುಂಬಳನೂ ತೆಗಿತಾನೆ. ಹೌದಾ? ಈ ಬದಲಾವಣೆ ಬರ್ತದೆ ಇಲ್ಲ ಸರ್? ಅಜ್ಜ ಪೂರಾ ಕಠೋರವಾಗೇ ಇರ್ತಾನೆ, ಅಜ್ಜ ಮಗು ಬಂದ ಕೂಡ ತಾನು ಮಗು ಆಗ್ತಾನೆ. ಸೊ ಒಂದು ಮಗು ಎಲ್ಲರನ್ನು ಸೇರಿಸುತ್ತೆ, ಮನೇನೇ ಕಟ್ಟುತ್ತೆ ಸರ್. ಆ್ಯಕ್ಚುಲಿ ನಾವು ಬಹಳ ದೊಡ್ಡವರು ಅಂತ ತಿಳ್ಕೊಂಡಿದ್ದೀವಿ, ಇಲ್ಲ, ಮಗುನೇ ದೊಡ್ಡದು. ಅದು ಬಂದಿರೋದೇ ನಮ್ಮನ್ನೆಲ್ಲ ಕೂಡಿಸ್ಲಿಕ್ಕೆ, ಹಬ್ಬ ಮಾಡಲಿಕ್ಕೆ, ಒಂದು ಖುಷಿ ಕೊಡಲಿಕ್ಕೆ. ಬಟ್ ಇವತ್ತೇನು ಮಾಡಿಬಿಟ್ವಿ, ಅದು ಬಂದಮೇಲೆ ನಾವು ಹಾಗೆ ಉಳಿದ್ಬಿಟ್ವಲ್ಲ, ಅದನ್ನು ನಮ್ಗತೆ ಮಾಡ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೇವೆ ಈಗ.
ಹಾಂ.
ಹಿಂಗಿರು ಹಂಗಿರು, ನಿನಗೇನು ಗೊತ್ತಾಗ್ತದೆ, ನಿನಗೇನು ಗೊತ್ತಾಗೋದಿಲ್ಲ, ನನಗೆಲ್ಲ ಗೊತ್ತು, ನಿನ್ಗೆ ಗೊತ್ತಾಗಿದ್ದು ಮತ್ತೆ ನೀ ಯಾಕೆ ಹಿಂಗದಿ, ನೀ ಭಾರಿ ಇರ್ಬೇಕಿತ್ತಲ್ಲ, ಮಸ್ತ್ ಮಜಾದಾಗ ಇರ್ಬೇಕಿತ್ತಲ್ಲ, ನೀನೇ ಒದ್ದಾಡಾತಿ, ನೀನೇ ಒತ್ತಡದಾಗದಿ, ನೀನೇ ಗುದ್ದಾಡಾತಿ, ನೀನೇ ಸಿಟ್ ಸಿಟ್ ಮಾಡ್ತಿ, ನಿನಗ ಸಿಟ್ಟು ಅಸೂಯೆ ಬರ್ತೈತಿ, ಎಲ್ಲ ಐತಿ, ಎಲ್ಲ ಅದಾವ, ಬಟ್ ನಿನ್ಗತಿನ ಹಂಗೆ ಮಾಡ್ಬೇಕಂತಿ. ಆ ಮಗುನಲ್ಲಿ ಅಸೂಯೆ ಇದೆಯಾ? ಇಲ್ಲ. ಮಗುನಲ್ಲಿ ಸಿಟ್ಟಿದೆಯಾ? ಇಲ್ಲ. ಮಗುನಲ್ಲಿ ಪೂರ ಪ್ರೀತಿಪೂರ್ವಕವಾಗಿದೆ, ಅದರಲ್ಲಿ ಕ್ಯೂರಿಯಾಸಿಟಿ ಇದೆ, ಹೊಸ ತಿಳ್ಕೊಬೇಕಂತ ಆಸೆ ಇದೆ, ಹಿಂಗೇ ಇರ್ಬೇಕಂತೇನಿಲ್ಲ. ಈ ಬಿದ್ದಿರುತ್ತೆ, ಒಂದು 2 ನಿಮಿಷದಲ್ಲಿ ಮರ್ತು ಬಿಡುತ್ತೆ, ಸೋಲುತ್ತೆ, ಮತ್ತೆ ಗೆಲ್ಲುತ್ತೆ, ರೈಟ್? ಅದೇ ಮಗು ಆ್ಯಕ್ಚುಲಿ ಅದು ನಮ್ಮನ್ನ ಕಲಿಸ್ಬೇಕು. ನಾವೆಲ್ಲದರಲ್ಲೂ ಸೇರ್ ಮಾಡ್ತಾ ಅದಕ್ಕೆ ನಾವು ಕಲಿಸ್ಲಿಕ್ಕೆ ಹೋಗ್ತೇವೆ. ಇದು ಒಂದು ಸಮಸ್ಯೆನೇ.
ಮಕ್ಕಳನ್ನ ಬೆಳೆಸೋದ್ರಲ್ಲಿ ತಾಯಿ ಜವಾಬ್ದಾರಿ ಭಾಳ ಇಂಪಾರ್ಟೆಂಟು ಅಂತಾರೆ. ತಂದೆ ಆ್ಯಕ್ಚುಲಿ ಅಟ್ಯಾಚ್ಮೆಂಟ್ ಕಡಿಮೆನೇ ಮಕ್ಕಳಿಗೆ, ದೊಡ್ಡ ಜವಾಬ್ದಾರಿ ತಾಯಿದೆ ಅಂತ ಹೇಳ್ತಾರೆ. ಯಾವ ರೀತಿ ಅಂತ ಹೇಳ್ತೀರಿ ಅದಕ್ಕೆ?
ತಾಯಿ ಅದು ಡಿಸಿಪ್ಲಿನ್ ತಾಯಿನೇ ಕಲಿಸ್ಬೇಕು ಸರ್. ಡಿಸಿಪ್ಲಿನ್ ಹೇಗಿರಬೇಕು, ಏನು ಮಾಡಬೇಕು ಅಂತ ಹೇಳಿ.
ಹ್ಮ್
ಸೊ ನಾವು ಕಲ್ಸೋಕ್ಕಿಂತ ಸರ್ ಏನು ಹೇಳಿದ್ರಲ್ಲ, ಕಲ್ಸೋಕ್ಕಿಂತ ಹೆಚ್ಚು ನಾವು ಹೇಗಿದ್ದೀವಿ ನೋಡಿ ಮಕ್ಕಳು ಹಾಗೆ ಫಾಲೋ ಮಾಡ್ಕೊಳ್ತಾರೆ.
ಸೊ ಅದಕ್ಕೆ ನಾವೇ ಬದಲಾವಣೆ ಮೊದಲು ಆಗಲೇಬೇಕು ಸರ್. ನಾವು ಬದಲಾವಣೆ ಆದರೆ ಆಮೇಲೆ ಏನು ಹೆಚ್ಚು ಕಲ್ಸೋದು ಬರೋದಿಲ್ಲ. ಸೊ ಅದನ್ನ ನಮ್ ನೋಡ್ಕೊಂತ ಮಗು ತಾನೇ ಕಲ್ಕೊಂತ ಹೋಗುತ್ತೆ. ಆಮೇಲೆ ಬೇಸಿಕಲಿ ತಾಯಿ ಆದ್ಮೇಲೆ ಬಂದ್ಬಿಡುತ್ತೆ ಸರ್, ಕೆಲವೊಂದು ಏನು ಹೇಳೋದಿರತ್ತಲ್ಲ ಅವು ತಾನಾಗೆ ಬರುತ್ತೆ. ಅವನೇನು ನಾವು ಹೀಗೆ ಅಂತ ಕೆಲವೊಂದು ಕರೆಕ್ಷನ್ಸ್ ಮಾಡ್ಬೇಕಷ್ಟೇ, ಉಳಿದದೆಲ್ಲ ತಾನೇ ಬಂದ್ಬಿಡತ್ತೆ ತಾಯಿ.
ಒಂದು ಹಂತದವರೆಗೆ ಮಕ್ಕಳು ತಂದೆ ತಾಯಿ ಇದರಲ್ಲಿ ಇರ್ತಾರೆ, ಮುಂದೆ ಸ್ಕೂಲ್ಗೆ ಹೋಗ್ತಾರೆ, ಹೈಸ್ಕೂಲ್ಗೆ ಹೋಗ್ತಾರೆ, ಕಾಲೇಜ್ಗೆ ಹೋಗ್ತಾರೆ. ಬದಲಾವಣೆ ಆಗ್ತಾ ಆಗ್ತಾ ಹೇಗೆ ಅವಾಗ ಹೆಂಗೆ ಕಂಟ್ರೋಲ್ ತಂದ್ಕೊಳ್ಳೋದು ಮಕ್ಕಳನ್ನ?
ಸರ್, ಏನು ಕಂಟ್ರೋಲ್ ಅಂತೂ ಮಾಡೋದೇನೂ ಇಲ್ಲ ಸರ್. ನಾವು ಏನನ್ನಾದರೂ ಕಂಟ್ರೋಲ್ ಮಾಡ್ಲಿಕ್ಕೆ ಹೋದರೆ ಅದ್ರ ಕಂಟ್ರೋಲ್ನಲ್ಲಿ ನಾವು ಬರ್ತೇವೆ ಅಷ್ಟೆ.
ಹ್ಮ್ ಹ್ಮ್
ಹೌದಾ? ಸೊ ಅದಕ್ಕೆ ಕಂಟ್ರೋಲ್ ಅನ್ನೋ ಶಬ್ದನೇ ತೆಗೆದುಬಿಡ್ಬೇಕು. ಕಂಟ್ರೋಲ್ ಮಾಡೋದು ಏನೂ ಇಲ್ಲ ಇಲ್ಲ ಸರ್. ಅವ್ನು ನಮ್ಮ ಸಂಸ್ಕಾರವಾಗಿ ಚೆನ್ನಾಗಿ ಕೊಟ್ಟಿದ್ರೆ ಆ ಹುಡುಗ ಎಲ್ಲಿ ಹೋದ್ರು, ಈಗ ನನ್ನ ಮಗ ಬೆಂಗಳೂರಿನಲ್ಲಿದ್ದಾನೆ, ಹೌದಾ, ನಮಗೇನೋ ಚಿಂತೆ ಇಲ್ಲ, ನಮ್ಗೆ ಗೊತ್ತಿದೆ ಆ ಸಂಸ್ಕಾರದಿಂದ ಅವ್ನು ಏನು ನಡೆಸ್ಕೊಳ್ಬೇಕು ನಡೆಸ್ಕೊಳ್ತಾನೆ ಅವನು.
ಹ್ಮ್
ಹೌದಾ? ಅವನು ಫೈನಾನ್ಷಿಯಲಿ ಸಿಕ್ಕಾಪಟ್ಟೆ ದುಡ್ಡು ಹಾಕ್ತಾನ, ಖರ್ಚು ಮಾಡಿ ಇಲ್ಲ, ನಂಗೆ ಗೊತ್ತಿದೆ ಮಾಡೋದಿಲ್ಲ ಅವನು ಅಂತ.
ಹ್ಮ್
ಸಂಸ್ಕಾರ ಅವ್ನಿಗೆ ಗೊತ್ತಿದೆ ಏನಿದೆ ಅಂತ, ಎಷ್ಟಕ್ಕೆ ಲಿಮಿಟ್. ನಾವೇನು ಎಲ್ಲೋ ಮಾಡಿ ಹಿಂಗೆ ಮಾಡೋ ಹಂಗೆ ಮಾಡಿ ಇಲ್ಲ ಪಾಕಪ್ ಕೂತ್ಕೊಂಡು ನಿಂಗೆ ಗೊತ್ತಾಗೋದಿಲ್ಲ ಅಂತ ನಮಗೆ ಅಂತ ನಾನು. ಸೊ ಅಲ್ಟಿಮೇಟ್ಲಿ ಸರ್, ಇದೇನು ಬಾಲ್ಯ ಇದೆಯಲ್ಲ, ಅದರಲ್ಲಿ ನೀವು ಏನು ಸಂಸ್ಕಾರಗಳನ್ನು ಹಾಕ್ತೀರಾ, ಯಾಕೆ ಪ್ರತಿಭಾ ಹೇಳ್ದಂಗೆ ಆ ಮಣ್ಣನ್ನು ಹೆಂಗೆ ಹದ ಮಾಡ್ತೀವಿ ನಾವು, ಅದರಲ್ಲಿ ಕಸ ಕಡ್ಡಿ ಇದ್ರೆ ತೆಗೆದು ಹಾಕೋದು, ಅದರಲ್ಲಿ ಏನು ಹಾಕಬೇಕು, ಎಷ್ಟು ನೀರು ಹಾಕಬೇಕು ಅಷ್ಟೇ ಹಾಕಬೇಕು.
ಹ್ಮ್
ಭಾಳ ನೀರು ಹಾಕಿದ್ರು ಅದೆಲ್ಲ ತೆಳ್ಳಗಾಗೋಗ್ಬಿಡುತ್ತೆ, ಅದರಿಂದ ಮಡಿಕೆ ಆಗೋದಿಲ್ಲ. ಅದು ಚೆನ್ನಾಗಿ ಮಾಡಿ ಮಡಿಕೆ ಮಾಡಿ ಅದನ್ನು ಚೆನ್ನಾಗಿ ಕಾವು ಕೊಟ್ಬಿಟ್ರೆ ಆವಾಗ ಅದು ಜಗತ್ತಿಗೆ ಉಪಯೋಗ ಆಗುವಂಥ ವಸ್ತುನೇ ಆಗುತ್ತೆ.
ಹ್ಮ್
ಇಲ್ಲ ಏನಾದರೂ ಹಾಕಿದ್ಕೊಂಡು ಒಡೆದು ಹೋಗುತ್ತೆ ಅದು. ಸೊ ಸಂಸ್ಕಾರ ಭಾಳ ಇಂಪಾರ್ಟೆಂಟ್.
ಹ್ಮ್
ಅಂದರೆ ನಾವು 100% ಮಾಡಿದ್ದೇವೆ, ನಾವೇ ಪರ್ಫೆಕ್ಟು ಅಂತ ಹೇಳ್ತಾ ಇಲ್ಲ, ನಮ್ಮದೊಂದು ಪ್ರಯತ್ನ ಇದು.
ಹ್ಮ್
ಪ್ರತಿಯೊಬ್ಬ ಪಾಲಕರು ಈ ಪ್ರಯತ್ನ ಮಾಡಲೇಬೇಕು ಅಂತ
ಹ್ಮ್
ಅಂತ ನಮ್ಮದೊಂದು ಇಚ್ಛೆ ಅಷ್ಟೆ. ಕಂಪಲ್ಸರಿ ಏನಲ್ಲ, ಇದೇ ಸರಿ ನೀವು ಮಾಡೋದು ತಪ್ಪು ಅಂತ ನಾನು ಎಂದೂ ಹೇಳೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮಗೆ ತಿಳಿದದ ಸತ್ಯ ಇದು.
ಅಲ್ಲ, ಹಿಂದೆ 10-10 12 ಮಕ್ಕಳು ನಡೀತಿದ್ರು, ಒಂದು ಇಂಜೆಕ್ಷನ್ ತಗೊಳ್ಳಾರ್ದ ಹೆಣ್ಮಕ್ಳು ಇವತ್ತು ಇದ್ದಾರೆ ಅಲ್ವಾ?
ಹೌದು ಹೌದು.
ಹೇಳ್ತಿದ್ರು ಅವ್ರು ಏನೋ ಈ ಟೈಮಿಗೆ ಬಂದಾಗ ಮಗುಗೆ ಇದನ್ನ ಮಾಡ್ಬೇಕಂತ ಅವಾಗಲೂ ಮಾಡ್ಕೊಂಡೇ ಬಂದಿದ್ದಾರೆ ಹಿರಿಯರು. ಮೋಸ್ಟ್ಲಿ ಅವರಿಂದ ನಾವು ದೂರ ಆಗಿದ್ದೀವಿ, ಸಿಂಗಲ್ ಆಗಿದ್ದೀವಿ, ಯಾರು ಹೇಳೋರು ಇಲ್ಲ, ಕೇಳೋರು.
ನ್ಯೂಕ್ಲಿಯರ್ ಫ್ಯಾಮಿಲಿ ಅಲ್ಲ ಸರ್. ಈಗ ನಮ್ಮ ಅಜ್ಜಿ ಇರೋದು 106 ಎಷ್ಟು ವಯಸ್ಸಿದೆ, ನಮ್ಮದು ತಾಯಿ ಅವಳದು ಇವತ್ತು ಸಂಸ್ಕಾರ ನೋಡಿ ಹೆಂಗಿದೆ ಅಂದರೆ, 106 ಆದರೆ ಸುಮ್ಮನೆ ಬೆಡ್ ಮೇಲೆ ಕೂತ್ಕೊಂಡು ಏನು ಕೊಡ್ತಾರೆ ತಿನ್ನಬೇಕು, ಅಲ್ಲೇ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಇಲ್ಲ, ಅವತ್ತು ಏನಾದರೂ ಅವಳು ಕೆಲಸ ಮಾಡಲೇಬೇಕು.
ಹ್ಮ್ ಹ್ಮ್
ಸ್ವಲ್ಪ ಕಸ ಆದರೂ ಹೊಡಿಬೇಕು, ಇಲ್ಲ ಏನೋ ಅಕ್ಕಿ ಏನಾದರೂ ಹಸನು ಮಾಡಬೇಕು, ಏನಾದರೂ ಒಂದು ಮಾಡಬೇಕು ಕೆಲಸ, ಹಿಂದೆ ಹೋಗಿ ಹುಲ್ ಕೀಳಬೇಕು. ಆಳ ಕಾಯಕ ಮಾಡಿದರೆ ಮಾತ್ರ ಅವತ್ತು ಊಟ ಮಾಡ್ತಾಳೆ, ಇಲ್ಲ ಮಾಡೋದಿಲ್ಲ ಅವಳು. ಅದು ಅವಳ ಮಕ್ಕಳಲ್ಲಿ ಎಲ್ಲರಲ್ಲೂ ಅದೇ ಬಂದ್ಬಿಟ್ಟಿದೆ. ಅವು ಬರೇ ದುಡಿತ, ನಮ್ಮ ತಾಯಿ ಈಗ ಬರೇ ದುಡಿಯೋದು ದುಡಿಯೋದು ದುಡಿಯೋದು, ಬಿಡಮ್ಮ ಎಲ್ಲ ಕೊಟ್ಟಿದ್ದಾನೆ ದೇವರು, ಸುಮ್ಮನೆ ಆರಾಮಾಗಿರೋ, ನಮ್ಗೆ ಇರಾಕಾಗಲ್ಲ ಅಂತಾಳೆ ಆಕಿ. ಮತ್ತು ಹೋಗಿ ಮಾರ್ಕೆಟಿಗೆ ಹೋಗಿ ಕಾಯಿಪಲ್ಲೆ ತರ್ತಾಳೆ.
ಹ್ಮ್.
ಮತ್ತೆ ಅಡುಗೆ ಮಾಡಕ್ಕೆ ನಿಂತಿರ್ತಾಳೆ. ಯಾರೋ ಒಂದು ಇಬ್ಬರು ಆಳು ಇಟ್ಕೋ, ಎದಕ್ಕೆ ಇಷ್ಟು ಮಾಡ್ತಿ, ಎಲ್ಲ ಕೊಟ್ಟನ್ ದೇವರು ಅಂತ ನಾ ಹೇಳಿದ್ರೆ, ಹ್ಞೂ ಇಲ್ಲಪ್ಪ ಹಂಗೆ ಹಂಗೆ ಆಗ್ತೈತಿ, ನಮ್ಮ ಕೆಲಸ ನಾವು ಮಾಡ್ಕೋತೀವಿ, ಆಳು ಮಾಡಿದ್ದ ನಡಿಂಗಿಲ್ಲ, ನಾವು ಮಾಡ್ಕೋತೀವಿ ಅಂತ. ಸೊ ಅವ್ರಿಗೆ ಅದು ಆ ಒಂದು ಸಂಸ್ಕಾರ ಅವರಲ್ಲಿ ಬಂದ್ಬಿಟ್ಟಿದೆ. ಹಂಗೆ ಸರ್ ಈ ಸಂಸ್ಕಾರ ಶಿಫ್ಟ್ ಹಾಕೊಂತ ಹೋಗೋದು ಹಳೆ ಕಾಲದಲ್ಲಿ. ಇವತ್ತೇನು ಒಂದು ದೊಡ್ಡ ಸಮಸ್ಯೆ ಏನಾಗಿದೆ ಸರ್ ಅಂದರೆ, ನೀವು ಗಂಡ ಹೆಂಡ್ತಿದ್ ಕೇಳ್ತಾ ಇದ್ರಲ್ಲ,
ಹ್ಮ್.
ಗಂಡ ಜಗತ್ತನ್ನು ತೋರಿಸ್ಬೇಕು ಅಂದರೆ ಅಪ್ಪ ಈ ಜಗತ್ತಿನ ಅನುಭವವನ್ನು ಮಾಡಿಸ್ಬೇಕು. ಯಾಕಂದ್ರೆ ಅಪ್ಪ ಜಗತ್ತಿನಲ್ಲಿ ಇರ್ತಾನೆ. ತಾಯಿ ಪ್ರೀತಿನ ಕಲಿಸ್ಬೇಕು, ಕಂಪ್ಯಾಷನ್ ಕಲಿಸ್ಬೇಕು, ಡಿಸಿಪ್ಲಿನ್ ಕಲಿಸ್ಬೇಕು, ಎಲ್ಲ ತಾಯಿ ಮಾಡೋ ಕೆಲಸ.
ಹ್ಮ್.
ಅಂದರೆ ಬಟ್ ಇವತ್ತೇನಾಗಿದೆ, ರೋಲ್ ಶಿಫ್ಟ್ ಆಗಿದೆ.
ಹ್ಮ್.
ತಾಯಿ ಜಗತ್ತಿನ ಬಗ್ಗೆ ಭಾಳ ತಲೆ ಕೆಡ್ಸ್ಕೊಂಡ್ಬಿಟ್ಟಿದೆ.
ಹ್ಮ್.
ನನ್ನ ಮಗ ಹಿಂಗಾಗ್ಬೇಕು, ಹಂಗಾಗ್ಬೇಕು, ಅದಾಗಬೇಕು, ನಮ್ಮ ಅಕ್ಕನ ಮಗ ಅಲ್ಲದಾನ, ಇಲ್ಲದಾನ, ಇಲ್ಲದಾನ, ಅಕ್ಕಿ ಆಗದಲ್ಲಿ ಕುಂತ್ಬಿಟ್ಟಿದ್ದಾಳೆ.
ಹ್ಮ್.
ತಂದೆ ಕಂಪ್ಯಾಷನೇಟ್ ಆಗಿದ್ದಾನೆ, ಹೋಲಿ ಬಿಡು ಅಂತಾನೆ. ರಾತ್ರಿ 11 ಗಂಟೆಗೆ ಅದದ್ದು ಹೋಮ್ವರ್ಕ್ ಮಾಡಿಸ್ತಾ ಇದ್ದ ಅಂದ್ರೆ ತಾಯಿ ಮಾಡಿಸ್ತಿರ್ತಾಳೆ, ಮಾಡು ಸುಮ್ಮನೆ, ನಾಳೆ ನನಗೆ ಅಸಹ್ಯ ಆಗುತ್ತೆ, ಟೀಚರ್ ಹಿಂಗಂತಾರೆ, ಪೇರೆಂಟ್ ಎಲ್ಲಿ ಹಿಂಗೆ ಮಾಡ್ತಾರೆ, ನೀವು ಹೋಗು ಮಾಡು ಅಂತ ಅನ್ಕೊಳ್ಳಿ. ಅವ್ನು ಗಂಡ ಅಂತಾನೆ, ಬಿಡೆ, ಯಾಕೆ ಅದಕ್ಕೆ ಮಲಗ್ಲಿಕ್ಕೆ ಬಿಡೆ ಅಂತಿರ್ತಾನೆ ಅವನು. ಇವ್ ಕಂಪ್ಯಾಷನೇಟ್ ಆಗಿದ್ದಾನೆ.
ಹ್ಮ್.
ಮೊದಲು ನಮ್ಮ ತಾಯಿ ಎಲ್ಲ ಏನಿದ್ರು ಅಂದ್ರೆ, ನಮ್ಮಪ್ಪ ಹೇ ಕುತ್ಕೊಂಡು ಬರೀ ಅಂದ್ಕೊಳ್ಳಿ, ಹೋಲಿ ಬಿಡ್ರಿ ಅದೇನು ತಿಂದಿಲ್ಲ, ತಿಂದ ಮ್ಯಾಗ ಬರಿತೈತಿ ನಾಳೆಗೆ ಅಂತ ತಾಯಿ ಅಂತಿದ್ಲು.
ಹ್ಮ್. ಹ್ಮ್.
ಅಪ್ಪ ಏ ಕಪ್ ಕುತ್ಕೊಳ್ಳೆ, ನಿಂಗೇನು ಗೊತ್ತಾಗುತ್ತೆ, ಜಗತ್ತು ಹಂಗಿಲ್ಲ, ಬರೀನಿ ಅಂತಿದ್ದ. ಈಗ ಉಲ್ಟಾ ಆಗಿದೆ, ಈಗ ತಾಯಿ ಬೆನ್ನತ್ತಿದ್ದಾಳೆ.
ಹ್ಮ್.
ಈಗ ಇವು ಗಂಡ ತಂದೆ ಈಗ ಫುಲ್ ಕಂಪ್ಯಾಷನೇಟ್, ಬಿಡೆ ಯಾಕೆ ಹಂಗೆ ಮಾಡ್ತೀಯ ಅಂತ.
ಹ್ಮ್.
ಅತ್ತ ಹೆಂಡತಿನೇ ಬೈತಾಳೆ ಗಂಡನಿಗೆ, ಕಪ್ ಕುತ್ಕೊಳ್ರಿ, ಅವನು ನಿಮ್ಗತೆ ಮಾಡ್ಬೇಕಂತ ಮಾಡಿರೇನ್ರಿ ಅಂತ ನಾವು ಅನ್ಕೊಳ್ಳಿ, ಆಯ್ತಾ ಏನು ಮಾಡ್ಕೋತೀಯ ಮಾಡ್ಕೋ ಅಂತ ಹೇಳಿ.
ಹ್ಮ್.
ಅಂದರೆ ಹೆಣ್ಮಕ್ಳು ಇವತ್ತು ಎಕನಾಮಿಕಲಿ ಭಾಳ ಸದೃಢರಾಗ್ತಾ ಇದ್ದಾರೆ. ನಾನು ಏನಾದರೂ ತೋರಿಸ್ಬೇಕು, ನಾನು ಇದೇನಂತ ತೋರಿಸೋ ಒಂದು ಗದ್ದಲದಲ್ಲಿ ತಾಯ್ತನವನ್ನು ಮರಿಬಾರ್ದು ಅಂತ ನಾನು ಹೇಳೋದು.
ಹ್ಮ್.
ಅದು ಮರ್ತ್ಬಿಟ್ರೆ ಮತ್ತು ಅದು ಎಫೆಕ್ಟ್ ಆಗುತ್ತೆ. ಯಾಕಂದ್ರೆ ತಾಯಿ ಏನು ಕೊಡ್ಬೇಕಂತ ಕೊಡಲೇಬೇಕು, ತಂದೆ ಏನು ಕೊಡ್ಬೇಕಂತ ಕೊಡಲೇಬೇಕು. ನಮ್ಮ ಪ್ರೊಫೆಷ್ನಲ್ ಲೈಫ್ ಇವತ್ತು ವಿಸ್ತಾರ್ ಜಿಂದಗಿ, ನಾನು ಜಗತ್ತಿಗೆಲ್ಲ ವಿಸ್ತಾರ ಮಾಡ್ತಾ ಮಾಡ್ತಾ ಹೋಗಿ ಎಲ್ಲ ಮನೆಯಲ್ಲಿ ಒಂದು ಸ್ಫೂರ್ತಿ ತುಂಬಿ, ಮಕ್ಕಳಲ್ಲಿ ತುಂಬಿ, ತಂದೆ ತಾಯಿ ಚೆನ್ನಾಗಿ ಮಾಡಿ ಅಂತ ಎಲ್ಲ ಮಾಡಿ ನಮ್ಮ ಮನೆಯಲ್ಲಿ ಹೊಡ್ತಾ ಬಿದ್ದರೆ, ನಾವೇ ಜಗಳಾಡ್ತಾ ಇದ್ರೆ, ನಮ್ಮ ಮಕ್ಕಳು ಕೆಟ್ಟ ಅನುಭವಗಳಿದ್ರೆ ಏನು ಬರುತ್ತೆ, ಉಪಯೋಗ ಏನಿದೆ ಸರ್?
ಹ್ಮ್. ಹಂಗಾಗಿ ಈ ಕೋರ್ಸ್ ಶುರು ಮಾಡ್ಬೇಕು ಅಂತಿದ್ದೀರಿ.
ಹೌದು ಸರ್.
ಯಾವಾಗಿಂದ ಲಾಂಚ್ ಆಗುತ್ತೆ ಸರ್?
ಅವಳೇ ಹೇಳ್ಬೇಕು ಸರ್, ಅವಳ ಕೆಲಸನೇ ಭಾಳ ಇದೆ.
ಹೌದಾ? ನೀವೇನೇ ಡಿಸೈನ್ ಮಾಡಿದ್ದು?
ಅವಳೇ ಡಿಸೈನ್ ಎಲ್ಲ ರೆಡಿ ಇದೆ ಸರ್, ಈಗ
ಹಾ, ಹೌದು ಸರ್.
ಹ್ಮ್.
ಮಾಡಬೇಕಷ್ಟೇ. ಈಗ ಎಲ್ಲ ವಿಡಿಯೋಸ್ ರೆಡಿ ಮಾಡಿ, ಕೆಲವೊಂದು ಅಫರ್ಮೇಷನ್ಸ್ ಆಲ್ರೆಡಿ ನಮ್ಮ ಇದರಲ್ಲಿ ಏನು ಆ್ಯಪ್ನಲ್ಲಿ ಹಾಕಾಗಿದೆ.
ಹ್ಮ್.
ಅಂದರೆ 6 ತಿಂಗಳದ ಗರ್ಭಿಣಿ ಡೈಲಿ ಏನು ಹೇಳಬೇಕು ಮಗುಗೆ ಅನ್ನೋದು ಅಫರ್ಮೇಷನ್ಸು, 7 ತಿಂಗಳ ಅದು ಗರ್ಭಿಣಿ ಅವ್ರು ಹೇಳೋದನ್ನು ಹಾಕಿದ್ದಾರೆ ಈಗ, ರೈಟ್.
ಹ್ಮ್. ಹ್ಮ್. ಹ್ಮ್.
ಬಟ್ ಸಂಪೂರ್ಣವಾದ ಕೋರ್ಸ್ ರೆಡಿ ಆದರೆ ಅಂದರೆ ತಾಯಂದಿರಿಗೆ ಆ್ಯಸ್ ಎ ಗುಡ್ ಫ್ರೆಂಡ್, ಹೌದಾ?
ಹ್ಮ್. ಹ್ಮ್
ಇವತ್ತಿನ ಏನು ತಾಯಿ ಇದ್ದಾಳೆ, ಒಂದು ಒಳ್ಳೆ ಫ್ರೆಂಡ್ ಆಗಿ ಹಿಂಗೆ ಮಾಡು, ಹಿಂಗೆ ಮಾಡು, ಹಿಂಗೆ ಮಾಡು. ಕೋರ್ಸ್ ಅಂದರೆ ಒಬ್ಬರು ಟೀಚರು ಸ್ಟೂಡೆಂಟು ಅಂತಲ್ಲ ಸರ್, ನನ್ನ ಅನುಭವನ ಇನ್ನೊಬ್ಬರ ಜೊತೆ ಹಂಚ್ಕೊಳ್ಳೋದು. ಕೋರ್ಸ್ ಅಂತ ಯಾಕೆ ಅನ್ಬೇಕು ಅಂದರೆ ಅದಕ್ಕೊಂದು ಸ್ಟ್ರಕ್ಚರ್ ಇರುತ್ತೆ, ಒಬ್ಬರು ಅದನ್ನು ಡೈಲಿ ಫಾಲೋ ಮಾಡ್ತಾರೆ. ಇಲ್ಲ ಎಲ್ಲೋ ಕಟ್ಟೆ ಮೇಲೆ ಕೂತ್ಕೊಂಡು ಹಿಂಗೆ ಮಾಡು, ಹಿಂಗೆ ಮಾಡು, ಹಿಂಗೆ ಮಾಡು ಅಂದ್ಕೊಳ್ಳೆ ಆಯಿತು ಮಾಡ್ತೀನಿ ಅಂತ ಹುರುಪಿನಲ್ಲಿ ಹೋಗ್ತಾರೆ. ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಹೆಂಗೆ ಮಾಡಬೇಕು ಅಂತ ಗೊತ್ತಾಗಲ್ಲ. ಅದೇ ಹೆಂಗೆ ಅನ್ನೋದಕ್ಕೆ ಉತ್ತರ ಅದೊಂದು ಕೋರ್ಸ್ ಮುಖಾಂತರ ಬರುತ್ತೆ.
ಹ್ಮ್ ಈ ರಾತ್ರಿ ಊಟ ಆಗುತ್ತೆ, ನಡಮನೆಯಲ್ಲಿ ಕುತ್ಕೊಂಡು ಜಗ್ಗ ಜಗಳಾಡಿರ್ತಾರೆ ಅಲ್ವಾ?
ಹ್ಞೂ ಹ್ಞೂ
ನೆಕ್ಸ್ಟ್ ಅವ್ನು ಬೆಡ್ರೂಮ್ಗೆ ಹೋಗ್ಬೇಕು, ಇಲ್ಲಿಂದ ಬಿಟ್ಟು ಹೋಗ್ಬೇಕು ಅವ್ನು ಏನೇನೋ.
ಹ್ಞೂ ಹ್ಞೂ
ಹೇಗೆ ಆ ಮನಸ್ಥಿತಿನ ತಂದ್ಕೊಂಡು ಒಳಗಡೆ ಹೋಗ್ಬೇಕು, ಎಲ್ಲ ಮರ್ತು ಬಿಟ್ಟು.
ಸರ್ ಅದು ಹಳೆ ಡೈಲಾಗ್ ಸರ್. ಏನೋ ಗಂಡ ಹೆಂಡತಿ ಜಗಳ ಉಂಡು ಮಲಗುವವರೆಗೆ ಅಂತ ಹೇಳೋದು ಹಳೆ ಜಗಳ ಅದು.
ಹ್ಮ್ ಹಾಂ
ಇವತ್ತಿನ ಕಾಲದಲ್ಲಿ ಅದೆಲ್ಲ ಇಲ್ಲ. ಗಂಡ ಹೆಂಡತಿ ಜಗಳ ಮಿನಿಮಮ್ 3ರಿಂದ 4 ದಿವಸ.
ಹ್ಮ್ <laughs>
ಹೌದಾ? ಸುಮ್ಮನೆ ಅದು ಹಳೆ ಡೈಲಾಗ್ನಲ್ಲೇ ಇಟ್ಕೊಂಡ್ಬಿಟ್ರೆ ಆಗೋದಿಲ್ಲ. 3-4 ದಿವಸ ಇರೋದೇ ಅದು.
ಇರೋದೆ.
ಹೌದೌದೌದು, ಇರೋದೇ ಅದು. ಇಷ್ಟ ಏನು ನಮ್ಮ ಮ್ಯಾಚುರಿಟಿ ಚೆನ್ನಾಗಿತ್ತಂದರೆ ನೆಕ್ಸ್ಟ್ ಮಿನಿಟ್ ಮರ್ತ್ಬಿಡ್ತೇವೆ, ಆಯ್ತು ಬಿಡು, ಹೋಲಿ ಬಿಡು, ಅದು ಬಿಟ್ಬಿಡೆ, ಈಗ ಹೊಸದು ನೀನು ಮಾತಾಡೋಣ ಬಾ ಅಂತ ಹಿಂಗೆ.
ಹ್ಮ್ ಹಾಂ
ಬಟ್ ನಿಜವಾಗ್ಲೂ ಕರೇಂದ್ರು ಆಗ್ತಾ ಇರೋದು.
ಹಾಂ
ಕೆಲವೊಂದು ಮನೆಯಲ್ಲೂ ಗಂಡ ಹೆಂಡತಿ ಜಗಳ ಒಂದೊಂದು ವಾರ ಹೋಗ್ತವೆ, ಉಂಡು ಮಲಗುವವರಿಗೆ ಅದು ಸುಳ್ಳು, ನಾನೇನು ಒಪ್ಪೋದಿಲ್ಲ ಅದನ್ನ.
ಹಾಂ ಸುಳ್ಳು. ಹಾಂ
ಸೊ ಅದು takes time, maturity wise takes time. ಮೆಚುರಿಟಿನೇ ಇಲ್ಲ ಅಂದರೆ ಒಂದೊಂದು ತಿಂಗಳೂ ಹೋಗುತ್ತೆ. ಮೊಟ್ಟೆ ಮೆಚುರಿಟಿನೇ ಇಲ್ಲ, ಜಗಳ ಸಣ್ಣ ಜಗಳ ಇರ್ಬೋದು, ಮೆಚುರಿಟಿನೇ ಇಲ್ಲ ಅಂದರೆ ಡೈವರ್ಸು ಆಗ್ಬೋದು.
ಹಾಂ ಇತ್ತಿತ್ತಲಾಗೆ ಅದು ಜಾಸ್ತಿ ಆಗ್ತಿದೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದಕ್ಕೆ.
ಯಾಕಂದ್ರೆ ನಾನು ಕಡಿಮೆ ಅಲ್ಲ ಅಂತ,
ಹಾಂ
ನಾನೇನು ಕಡಿಮೆ, ನೀನು ನನಗೂ ಎಲ್ಲ ಗೊತ್ತಿದೆ ಅನ್ಸರ್. ಗಂಡ ಹೆಂಡತಿ ನಮ್ಮ ಗುರುಗಳು ಹೇಳ್ತಿರ್ತಾರೆ, ಒಂದು ಗಂಡ ಹೆಂಡತಿ ಸಂಬಂಧ ಚೆನ್ನಾಗಿರ್ಬೇಕು ಅಂದರೆ ಒಂದೇ ಒಂದು ಅರ್ಥ ಮಾಡ್ಬೇಕು, I may not be right always ಅಂತ.
hmm
ಪ್ರತಿ ಸಲ ನಾನೇ ಕರೆಕ್ಟ್ ಇರ್ತೇನೆ ಅಂತ ತಿಳ್ಕೊಬಾರ್ದು, ಅವರು ಕರೆಕ್ಟ್ ಇರ್ಬೋದು ಅನ್ನೋದೊಂದು ಕಲ್ಪನೆಯಲ್ಲಿದ್ದರೆ ಗಂಡ ಹೆಂಡತಿ ಚೆನ್ನಾಗಿರ್ತಾರೆ.
ಹ್ಮ್
ನಾನೇ ರೈಟ್ ಈಗ ಪ್ರತಿ ಭಾಗ I may not be, ನಾನು ಎಲ್ಲ ಕಡೆ ನಾನೇ ರೈಟ್, ನನಗೆ ಗೊತ್ತಿಲ್ವಾ, ಜಗತ್ತು ನೋಡಿಲ್ವಾ, ನಾನು 10 ಲಕ್ಷ ಜನ ಟ್ರೈನಿಂಗ್ ಮಾಡಿದ್ದೇನೆ, ನೀ ಏನು ಹೇಳ್ತೀಯ ನನಗೆ ಅಂತ ನಾ ಇದ್ದೆ ಅಂದರೆ ಜಗಳ 100%.
ಹ್ಮ್ ಹ್ಮ್
ನಾ 10 ಲಕ್ಷ ಜನ ಟ್ರೈನಿಂಗ್ ಮಾಡಿರ್ಬೋದು, ಜಗತ್ತೆಲ್ಲ ನಾನು ಮೆಚ್ತಿರ್ಬೋದು, ನಾನು ವಾವ ಅಂತಿರ್ಬೋದು, ಬಟ್ ಆದರೂ ಈ ಒಂದು ವಿಷಯದಲ್ಲಿ ನಾನು ಕರೆಕ್ಟ್ ಇರಲಿಕ್ಕಿಲ್ಲ, ಅವಳು ಕರೆಕ್ಟ್ ಇರ್ಬೋದು, ಕೇಳಿಸ್ಕೊಳ್ಳೋಣ ಅಂದಾಗ ಸಮಸ್ಯೆ ಬಗೆಹರುತ್ತೆ.
ಹ್ಮ್
ನೀವು ಹೇಳ್ರಿ ಏನದು?
ಏನ್ ಜಗಳ ಯಾವತ್ತಾದ್ರೂ ಆಡಿದ್ರೆ ಹೇಳ್ಬೇಕು ಈಗ.
ಹಾಗಿರುತ್ತೆ ಸರ್ ನಾರ್ಮಲ್ಲು. ಆದ್ರೆ ಬೇಗ ಮುಗಿಯುತ್ತೆ ನಮ್ಮ ಜಗಳ ಅಷ್ಟೇ, ಅದು ತುಂಬಾ
ಹೌದಾ?
100%.
ದಿವಸ ಹೋಗೋದಿಲ್ಲ ಅಂತ. ಅದು ಅಂಡರ್ಸ್ಟ್ಯಾಂಡಿಂಗ್ ಬಂದ್ಮೇಲೆ ನಾವು ಎರಡನೇ ಮಗುನ ಇದನ್ನ ಮಾಡಿದ್ರು.
ಹಾಂ. ಬರುತ್ತೆ.
ಏ ಬರುತ್ತೆ ಸರ್. ಮತ್ತೇನು ಸರ್, ನಾವು ಜಗಳನೇ ಆಡಿಲ್ಲ ಅಂದ್ರೆ ಗಂಡ ಹೆಂಡತಿ ಅಂದರೆ ಮತ್ತೆ ನಮ್ದೊಂದು ದೊಡ್ಡ ಮಠ ಕಟ್ಟಿಸ್ಬೇಕು ನೀವು ಅಂತ.
ಯಾಕೆ ಅಂದ್ರೆ ಜನ ಹಂಗೆ ನೋಡ್ತಿರ್ತಾರೆ, ನಿಮ್ಗೆ ಗೊತ್ತು ಈ ಮನುಷ್ಯ ಇಷ್ಟು ತಿಳ್ಕೊಂಡ್ರೆ ಎಲ್ಲ ಗೊತ್ತಿದೆ ಬಿಡ್ರಿ, ಯಾಕಂದ್ರೆ ಸರಿಯಾಗಿರುತ್ತೆ.
ಏ ಇಲ್ಲ ಸರ್, ಇಲ್ಲ. ಏ ಇಲ್ಲ ಸರ್, ಪ್ರತಿಯೊಂದು ಮನೆಯಲ್ಲಿ ಸಮಸ್ಯೆಗಳಿರ್ತವೆ, ಮನಸ್ತಾಪಗಳಿರ್ತವೆ.
ಹಾ.
ಇಷ್ಟೇ ಏನು ಆದಾಗ ಎಷ್ಟು ಸಮಯದಲ್ಲಿ ಅದರಿಂದ ಹೊರಗೆ ಬರ್ತೀರಾ, ಅದು ನಮ್ಮ ಮೆಚ್ಯೂರಿಟಿ ಅಷ್ಟೇ. ಆಗಬಾರ್ದು ಅನ್ಲಿಕ್ಕೆ ಬರೋಂಗಿಲ್ಲ.
ಹ್ಮ್ ಹ್ಮ್.
ಇಂಡಿಯನ್ ಎವರೇಜ್ ಹೇಳ್ತಾರೆ, ಓಕೆ, ಒಂದು ತಿಂಗಳಿಗೆ ಮಿನಿಮಮ್ 7 ಸಲ ಜಗಳ ಆಡ್ಬೇಕಂತೆ.
7 ಸಲ?
7 ಸಲ ಮಿನಿಮಮ್ ಎವರೇಜ್ ಇದು ಇಂಡಿಯಾದ್ದು. ಅಂದರೆ 7 ಸಲ ಮನಸ್ತಾಪ ಆಗ್ತವೆ ಒಂದು ತಿಂಗಳಿಗೆ.
ಎಷ್ಟಕ್ಕೆ? ಒಂದ್ ತಿಂಗಳಿಗೆ?
ಹಾಂ, ಅಂದರೆ ಅವರು ಒಳ್ಳೆ ಹಸ್ಬೆಂಡ್ ಆ್ಯಂಡ್ ವೈಫ್ ಅಂತೆ.
ಹಾ. ಹೌದಾ?
ಹ್ಞೂ, ಒಟ್ಟು ಆಮೇಲೆ ಏಳೆಲ್ಲ ದಿನ ಆಗ್ತಾ ಇದ್ದಾವಂದ್ರೆ ಅವ್ರು ಭಾರಿ ಪ್ರಾಬ್ಲಮ್ ಚಿಲ್ಡ್ರನ್ ಅವರು.
ಓ, ಈಗ ಅವ್ರು ಜಗಳ ಆಡೋರು ಇದ್ರೆ ಒಳ್ಳೇದಲ್ಲ ಹಂಗಾರೆ.
ಒಟ್ಟೆ ಜಗಳನೇ ಆಗಿಲ್ಲ ಅಂದರೆ ಏನೋ ಒಂದು ದೊಡ್ಡದಾಗೋದಿದೆ ಅನ್ನಂಗೆ ಅದು.
ಹಾ.
ಇದು ಇಂಡಿಯನ್ ಎವರೇಜ್ ಸರ್ ಇದು. ಸೊ ಅದಕ್ಕೆ ಜಗಳ ಏನು ಕೆಟ್ಟಿಲ್ಲ ಸರ್. ಯಾವಾಗ ಸಂಘರ್ಷಕ್ಕೆ ಬೀಳ್ತೇವೆ ಅಂದರೆ ಮಜ್ಜಿಗೆ ಕಡ್ದಂಗಿದು. ನಾನೊಂದು ಹೇಳ್ತೇನೆ, ಅವಳೊಂದು ಹೇಳ್ತಾಳೆ, ನಾನೊಂದು ಹೇಳ್ತೇನೆ, ಅವಳೊಂದು ಹೇಳ್ತಾಳೆ, ಅವಾಗ ಮಜ್ಜಿಗೆಯಿಂದ ಬೆನ್ನೆ ಬರುತ್ತೆ. ಸೊ ಜಗಳ ಆಗಲೇಬೇಕು.
ಓ, ಹೌದಾ? ಗಂಡ ಹೆಂಡತಿ ಮಧ್ಯೆ
ಆಗಲೇಬೇಕು ಸರ್. ಆಗಿಲ್ಲ ಅಂದರೆ ಸ್ವಲ್ಪ ಕೇರ್ಫುಲ್ ಇರಬೇಕು. ಇಲ್ಲ ಸರ್, ನಾವು ಕಳೆದ ಒಂದು 2-3 ತಿಂಗಳು ನಾವೇನು ಜಗಳನೇ ಆಡಿಲ್ಲ ಅಂದರೆ ಏನೋ ಸಮಸ್ಯೆ ಇದೆ, ದೊಡ್ಡ ಸಮಸ್ಯೆ ಇದೆ, ಯಾರೋ ಮುಚ್ಚಿಟ್ಕೊಂಡಿದ್ದಾರೆ, ಅದು ಯಾವಾಗ ವಾಲ್ಕೇನೋ ಆಗಿ ಹೊರ ಬರುತ್ತೆ ಗೊತ್ತಿಲ್ಲ.
ಹಾ. ಜಗಳ ಆಡುವಷ್ಟಾದ್ರೂ ಜಾಗ ಇರ್ಬೇಕು.
ಇರ್ಬೇಕು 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 ಸರ್.
ಹಾ.
ಇಲ್ಲ ಅಂದ್ರೆ ಸರ್ ಒತ್ತಡ ಎಲ್ಲಿ ಹೊರಗೆ ಹಾಕೋದು?
ಹಾ.
ನಮ್ಮ ರೋಡ್ನಲ್ಲಿ ಹೋಗೋದ್ಮೇಲೆ ಒತ್ತಡ ಹಾಕ್ಲಿಕ್ಕೆ ಆಗುತ್ತಾ?
ಹಾ.
ಇಲ್ಲ, ಮನೆ ಬಂದೇ ಹಾಕೋದು. ಅವಳಿಗೇನು ಕಷ್ಟ ಇರುತ್ತೆ, ಅವಳು ಮನೆ ಬಂದೇ ಹಾಕಬೇಕು.
ಹಾ.
ಸೊ ಅದು ತಗೊಳ್ಳುವಂಥ ಭಾವ ಇರಬೇಕು, ಅಕ್ಸೆಪ್ಟೆನ್ಸ್ ಇರಬೇಕು. ಓ, ಏನೋ ಇವತ್ತು ಡಿಸ್ಟರ್ಬ್ ಇದ್ದಾಳೆ ಪ್ರತಿಭಾ, ಯಾಕೋ ಏನೋ ಆಗಿರಬೇಕು, ನೋಡೋಣ, ಏನೋ ಹೊರಗೆ ಒಗಿತಿದ್ದಾಳೆ, ಹಿಡ್ಕೊಳ್ಳೋಣ ಸ್ವಲ್ಪ ಹೊತ್ತು, ನೋಡೋಣ, ಆಮೇಲೆ ನೋಡೋಣ ಅಂತ ಅನ್ಬೇಕಲ್ಲ.
ಹಾ. ಹಾ. ಹಾ.
ಆ ಅಕ್ಸೆಪ್ಟೆನ್ಸ್ ಬೇಕು ಸರ್.